ನಮಸ್ಕಾರ ರೀ. ನಿನ್ನೆ ವಿಡಿಯೋದೊಳಗೆ ನೋಡಿದ್ರಿ ನೀವು ಹೊರಗೆ ಹಾಲು ಹಾಕೋದು, ಅದನ್ನು ಚುಣಿ ಹಾಲು ಅಂತೀವಿ. ಇವತ್ತು ಮನೆಯೊಳಗೆ ಹಾಕೋದು ಹಾಲು ಅಂದ್ರೆ ಮರಿ ಹಾಲು ನೋಡಿರಿ. ಇವತ್ತು ಏನೇನು ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ವಿ ನೋಡೋಣ ಬರ್ರಿ. ನೋಡಿರಿ, ಒಂದು ಅರ್ಧ ಸೇರಿನಷ್ಟು ಕಡ್ಲೆಬೇಳೆನ ನಾನು ಕುದಿಯಕ್ಕೆ ಹಾಕಿದ್ದೆ. ಬೇಷ್ ಕುದ್ದಿಂದ ಚಲೋತ್ನಾಗ ಬಸ್ದು ಅದಕ್ಕೆ ಬೆಲ್ಲ ಹಾಕಿ ನೋಡಿರಿ. ಅದು ಎಷ್ಟು ಬ್ಯಾಳೆ ಅದಾವ ಅಷ್ಟು ಬೆಲ್ಲ ಹಾಕೀನಿ. ಬೆಲ್ಲ ಎಲ್ಲ ಕರ್ಗಿಂದ ಅದು ಕುದಿಯಕ್ಕೆ ಇಡೋಣ ರೀ. ಈಚೆ ಕಡೆ ಅಷ್ಟನ್ನತ್ರಿಗೆ ಕಡ್ಬಿಗೆ ನಾವು ಹಿಟ್ಟು ನಾದ್ಕೊಂಬಿಡೋಣ ರೀ. ಒಂದು ಸ್ವಲ್ಪ ಗೋಧಿ ಹಿಟ್ಟು ಮತ್ತು ಒಂದು ಸ್ವಲ್ಪ ಉಪ್ಪು ಮತ್ತು ಎಣ್ಣೆ ಹಾಕಿ ಚಲೋತ್ನಾಗ ನಾದ್ಕೊಂಡು ಒಂದು ಅರ್ಧ ತಾಸು ಸೈಡ್ಗೆ ಇಟ್ಬಿಡೋಣ ನೋಡಿರಿ. ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗ ಇರ್ಬೇಕು ರೀ ಇದು. ಕುಚ್ಕಡುಬು ಮಾಡ್ಕೊಳತ್ತೀವಿ ರೀ ನಾವು. ಇದು ನಮ್ಮ ಮನೆ ಪದ್ಧತಿ ಅಂತ ನೋಡಿರಿ. ಇವತ್ತು ಒಟ್ಟು ನಾವು ಹಂಚು ಕಡಾಗಿ ಏನೂ ಇಡಂಗಿಲ್ಲ. ಹಾಗೇನಾರ ಹಿಂದಕ್ಕೇನೋ ನಮ್ಮ ಅಮ್ಮಾರು ಇಟ್ಟಾಗ ಹಾವೇನೋ ಬಂದಿತ್ತು ಅಂತ, ಹಿಂಗಾಗಿ ಯಾವಾಗ್ಲಿದ್ದ ಒಟ್ಟು ಹಂಚು ಇಡಂಗಿಲ್ಲ ನೋಡಿರಿ. ಅಂದ್ರೆ ಚಪಾತಿ, ರೊಟ್ಟಿ ಇಂಥದ್ದೇನು ಮಾಡಂಗಿಲ್ಲ, ಮತ್ತು ಕರಿಯಂಗಿಲ್ಲ, ಎಣ್ಣೆದೇನು ಕರಿಯಂಗಿಲ್ಲ ನೋಡಿರಿ. ಅದು ನಮ್ಮ ಪದ್ಧತಿ ಐತಿ. ನಿಮ್ಮ ಏನಾರ ಇಂಥವು ಪದ್ಧತಿ ಅದಾವನ, ರಿಸ್ಟ್ರಿಕ್ಷನ್ ಅದಾವನ ಮನ್ಯಾಗ, ಅದನ್ನು ಇದ್ರೆ ಕಮೆಂಟ್ ಮಾಡಿರಿ ನಮ್ಗೆ. ನೋಡಿರಿ, ಈಗ ಬ್ಯಾಳಿ ಬೆಲ್ಲ ಎಲ್ಲ ಚಲೋತ್ನಾಗ ಕರಗಿ ಕುದಿಯಾಕತ್ತೈತಿ. ಅದಕ್ಕೆ ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಂಬಿಡೋಣ ರೀ. ಚಲೋತ್ನಾಗ ಕುದ್ದಿಂದ ಆಮೇಲೆ ಅದನ್ನು ಜಾಣ್ಗ್ಯಾಗ ಸೋಸ್ಕೊಂಬಿಡೋಣ ರೀ. ನೋಡಿರಿ, ಈಗ ಕಟ್ ಬಸ್ತಿಟ್ವಲ್ಲ, ಅದು ಸಾರು ಮಾಡೋಕೆ ಹುಣ್ಸೆಹಣ್ಣು ನೆನೆಯಾಕೆ ಹಾಕೊಳತ್ತೀನಿ ನಾನು. ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ಆದ್ರೆ ಸರಿ ಹೋಗುತ್ತೆ ರೀ. ಅದು ಸ್ವಲ್ಪ ಹೊಲಸಿರುತ್ತಲ್ಲ ರೀ, ಚಲೋತ್ನಾಗ ಒಮ್ಮೆ ತೊಳೆದು ಆಮೇಲೆ ನೀರು ಹಾಕಿ ಇಟ್ಬಿಡೋಣ ನೋಡಿರಿ. ಒಂದು 5 ನಿಮಿಷ ನೀರು ಹುಣ್ಸೆಹಣ್ಣು ಅಷ್ಟನ್ನತ್ರಿಗೆ ಸಾರನ್ನು ಮಾಡ್ಕೊಂಬಿಡೋಣ, ಒಗ್ಗರಣೆ ಹಾಕ್ಕೊಳೋಣ. ಅಷ್ಟನ್ನತ್ರಿಗೆ ಅದು ನೆನಿತೈತಿ ಹುಣ್ಸೆಹಣ್ಣು. ಮತ್ತು ಈಗ ನಮ್ಮ ಪದ್ಧತಿ ಅಂತೂ ಎಲ್ಲರ ಮನ್ಯಾಗೂ ಹಿಂಗೆ ಒಬ್ಬೊಬ್ಬರ ಮನ್ಯಾಗ ಒಂದೊಂದು ಪದ್ಧತಿ ಇರ್ತಾವೆ ರೀ. ಹಂಗೆ ನಮ್ಮ ಮನ್ಯಾಗೂ ಈ ಪದ್ಧತಿ ಮಾಡ್ಕೊಂಬಂದೀವಿ ನೋಡಿರಿ ನಾವು. ಈಗ ಬ್ಯಾಳಿನೂ ಕುದಿಯಾಕತ್ತೈತಿ ಹೆಚ್ಚಾಗ. ಈಗ ಒಂದು ಸಾರು ಮಾಡ್ಕೊಂಬಿಡೋಣ ರೀ. ಸಾರು ನೋಡಿರಿ ಮಾಡೋಕೆ ಅದೇನು ದೊಡ್ಡಗದಲ್ಲ, ಕಟ್ಟಿನ ಸಾರು ರೀ. ಭಾರಿ ಟೇಸ್ಟ್ ಅಂದ್ರೆ ಮಸ್ತ್ ರುಚಿಯಾಗಿರ್ತೈತಿ ಸಾರು. ಹಂಗೆ ಒಂದು ಒಂದು ಉಂಡ್ಯಾಗ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ, ಕರಿಬೇವು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಬಿಡೋಣ ರೀ. ಒಂದು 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 ಕಟ್ನಷ್ಟು ಹುಣ್ಚಿಕಾಯಿ, ಒಂದು ಅರ್ಧ ಕಟ್ನಷ್ಟು ಪಾಲಕಿತ್ತ ಚಲೋತ್ನಾಗಿ ಕಟ್ ಮಾಡ್ಕೊಂಡು ಹಾಕ್ಬಿಟ್ಟು ನೋಡಿರಿ. ಅದ್ರಾಗ ಎಣ್ಣೆಗೆ ಚಲೋತ್ನಾಗ ಫ್ರೈ ಆಗಬೇಕು. ಒಂದು ಟೊಮೆಟೊ ಹಾಕ್ಕೊಂಡಿಲ್ಲ ರೀ, ಅದನ್ನು ಚಲೋತ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ ಒಂದು 5 ನಿಮಿಷ. ಆಮೇಲೆ ಹುಣ್ಸೆಹಣ್ಣು ನೆನೆದ ಬಿಟ್ಟಿರ್ತಾರೆ ಅಷ್ಟನ್ನತ್ರಿಗೆ ಹಿಂಡಿ ಬಿಡೋಣ. ಅದ್ರಾಗ ಹಿಂಡಿ ಕುದಿಯಕ್ಕೆ ಇಟ್ಬಿಡೋಣ. ಸ್ವಲ್ಪ ಕುದಿಯಾಕತ್ತಿಂದ ಅದಕ್ಕೆ ಅರ್ಶಿನ ಪುಡಿ, ಖಾರ, ಉಪ್ಪು, ಬೆಲ್ಲ, ಸ್ವಲ್ಪ ಮಸಾಲೆ ಹಾಕ್ಕೊಂಬಿಡೋಣ ರೀ. ಹಾಕ್ಕೊಂಡು ಎಲ್ಲ ಚಲೋ ಹೊತ್ನ್ಯಾಗ ಕುದ್ದು ಬಿಡ್ಬೇಕು ನೋಡಿರಿ. ಕುದ್ದಿಂದ ಏನು ನಾವು ಕಟ್ಟಿಟ್ಕೊಂಡಿರ್ತೀವಲ್ಲ ರೀ, ಕಟ್ನ ಅದಕ್ಕೆ ಹಾಕ್ಬಿಡೋಣ ನೋಡಿರಿ.
ಇದೇನು ಭಾಳ ತೊಂದ್ರೆನೇ ಇಲ್ಲ. ಬ್ಯಾಳಿಗೆ ಹಾಕಿದ್ವಿ ಅಂದ್ರೆ ಅಡುಗೆ ಪಟ ಪಟ ಆಗಿ ಹೋಗುತ್ತೆ ನೋಡಿರಿ. ಮಾಡೋದೊಂದು ಸ್ವಲ್ಪ ತ್ರಾಸು ಅಷ್ಟೆ, ಆದ್ರೆ ಸಾರು ಪಲ್ಯ ಎಲ್ಲ ಜಲ್ದಿ ಜಲ್ದಿ ಆಗ್ಬಿಡ್ತೈತೆ ನೋಡಿರಿ. ಈಗ ಒಂದು ಸ್ವಲ್ಪ ಮನ್ಯಾಗ ಮಾಡಿದ್ದು ಮಸಾಲೆ ಇತ್ತು, ಅದನ್ನು ಹಾಕ್ಕೊಂಬಿಟ್ಟಿನಿ. ಈಗ ಕಟ್ಟೇನಾದ ಹಾಕ್ಬಿಡೋಣ ರೀ ಅದ್ರಾಗ. ಕಟ್ ಹಾಕ್ಕೊಂಡು ಅದು ಸ್ವಲ್ಪ ತಳ್ದಾಗ ಬ್ಯಾಳೆ ಉಳ್ದಿತ್ತಲ್ರಿ, ಅದನ್ನು ಹಂಗೆ ಹಾಕ್ಕೊಂಡ್ರೆ ಸ್ವಲ್ಪ ಮುಗುಚಿ ಹಾಕ್ಕೊಂಬಿಡೋಣ ರೀ ಬ್ಯಾಳಿನ. ಸ್ವಲ್ಪ ಬ್ಯಾಳೆ ಉಳ್ದಿರುತ್ತಲ್ರಿ ಅದು, ಅಂದ್ರೆ ಸಾರು ಸ್ವಲ್ಪ ಗಟ್ಟಿ ಆಗುತ್ತೆ, ರುಚಿ ಆಕತಿ ನೋಡಿರಿ. ಹಿಂಗೆ ಮುಗುಚ್ಬಿಡೋಣ, ಅದನ್ನು ಮುಗುಚಿ ಹಾಕ್ಕೊಂಬಿಡೋಣ ಸಾರಿಗೆ ನಾವು. ಸ್ವಲ್ಪ ಇದು ಸಾರು ಯಾವ್ದಾರ ಆಗಲ್ರಿ, ಸಾರು ಸ್ವಲ್ಪ ಒಂದು 10-15 ನಿಮಿಷ ಚಲೋತ್ನೆ ಕುದಿಬೇಕ್ರಿ. ಫಸ್ಟ್ ಏನು ಇದು ಕುದಿಯಕ್ಕೆ ಚಾಲು ಮಾಡೋಣ, ಏನದು ಒಳ್ಳೆ ಬೀಳತ್ತೆ ನೋಡ್ರಿ, ಅಲ್ಲಿ ತನಕ ಸ್ವಲ್ಪ ಜೋರು ಉರ್ಯಾಗ ಇಟ್ಕೊಂಡು ಸಾರು ಕುಚ್ಬೇಕ್ರಿ. ಇದು ಸ್ವಲ್ಪ ಎಲ್ಲ ಬುರುಗ್ ಹೋಗೋ ತನಕ ಕುಚ್ಬೇಕು ನೋಡ್ರಿ ಸಾರನ್ನ, ಅಂದ್ರೆ ಟೇಸ್ಟ್ ಆಗುತ್ತೆ ಯಾವಾಗಲೂ ಸಾರು. ಈಗ ಹೂರ್ಣನೂ ರೆಡಿ ಆಗುತ್ತೆ ನೋಡ್ರಿ. ಈ ಥರ ಜೈಲ್ಯಾಗ ಹಾಕ್ಕೊಂಡು ಬಡ ಬಡ ಮಾಡ್ಕೊಂಬಿಟ್ರೆ ಹೂರ್ಣನೂ ಮಸ್ತಾಗಿ ರೆಡಿ ಆಗೇ ಬಿಡುತ್ತೆ ನೋಡ್ರಿ ಒಂದು 5-10 ನಿಮಿಷನ್ಯಾಗ. ನಾವು ಇವತ್ತು ಅನ್ನ ಮಾಡೋದಿಲ್ಲ ರೀ, ನವಣಕ್ಕಿ ಅನ್ನ ಮಾಡ್ತೀವಿ ರೀ. ನವಣೆ ಗೊತ್ತಲ್ರಿ ನಿಮಗೆ, ನಮ್ಮ ಸೈಡ ಅವಾಗೆಲ್ಲ ಭಾಳ ಯೂಸ್ ಮಾಡ್ತಿದ್ರಂತ, ಈಗೆಲ್ಲ ಕಡಿಮೆ ಆಗ್ಯಾವು. ಮತ್ತು ಇತ್ತಿತ್ಲಾಗಂತೂ ಫುಲ್ ಸಿರಿಧಾನ್ಯ ಟ್ರೆಂಡ್ ಆಗ್ಬಿಟ್ಟತಿ. ನವಣಕ್ಕಿ ಅನ್ನ ಮಾಡೋದು ಪದ್ಧತಿ ರೀ ಇವತ್ತು. ಹಂಗೆ ಇಚ್ಛ ಹಿಟ್ಟನ್ನು ನಾದಿತ್ತು, ಹೂರ್ಣನೂ ರೆಡಿ ಆತು. ಪಟ ಪಟ ಈಗ ನೋಡಿರಿ ಉಳ್ಳಿ ಮಾಡ್ಕೊಂಡು ಎಲೆ ಲಟ್ಸ್ಕೊಂಬಿಡೋಣ ನೋಡಿರಿ. ಎಲೆ ಲಟ್ಸ್ಕೊಂಡು ತುಂಬಿ ಇವನ್ನ ನಾವು ಎಣ್ಣೆ ಕರಿಯಂಗಿಲ್ಲ ರೀ, ನೀರಾಗ ಕುದಿಸ್ತೀವಿ ನೋಡಿರಿ. ಅವಾಗ ಕುಚ್ಕೊಳ್ಬ ನೋಡಿರಿ. ಹಿಂಗೆ ಒಂದು ಐದು ಒಂದಿಷ್ಟು ಲಟ್ಟಿಸ್ಕೊಂಡು ತುಂಬ್ಕೊಂಬಿಡೋಣ ನೋಡಿರಿ. ಈಗ ಇವನ್ನ ಆದಷ್ಟು ಸ್ವಲ್ಪ ಸಣ್ಣ ಸಣ್ಣ ಮಾಡ್ಕೊಳಣ್ರಿ, ಅಂದ್ರನ ರುಚಿ ಆಗುತ್ತೆ. ಒಂದು ತುತ್ತಿಗೆ ಒಂದೊಂದು ಅನ್ನಂಗೆ ಸಣ್ಣ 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 ಮಾಡ್ಕೊಂಬಿಟ್ರೆ ಭಾರಿ ಚೆಂದಾಗಿ ಕಡುಬು ರೆಡಿ ಆಕ್ಕಾವ ನೋಡಿರಿ. ಇದನ್ನು ಕಡುಬನ್ನ ನೀರಿನಾಗೂ ಕುಸ್ತಾರೆ ರೀ ಒಬ್ಬೊಬ್ಬರು, ಒಬ್ಬೊಬ್ಬರು ಹಬೆದಾಗೂ ಮೆಣಸ್ತಾರೆ ರೀ. ನಾವು ನಮ್ಮ ಗಂಡನ ಮನ್ಯಾಗ ನೀರಾಗ ಕುಸ್ತೀವಿ ರೀ, ನಮ್ಮ ಅವ್ವಾರ ಮನ್ಯಾಗ ಹಬೆದಾಗ ಬೆನಸ್ತಾರೆ ನೋಡಿರಿ. ಅವೂ ರುಚಿಯಾಗಿರ್ತಾವೆ. ಇದ್ರ ನೀರಾಗ ಕುಚ್ಚೋಕಿನ್ನ ಹಬೆದಾಗನ್ನ ಭಾಳ ಟೇಸ್ಟಾಗಿರ್ತಾವೆ. ನೀವು ಎರಡೂ ಥರ ಟ್ರೈ ಮಾಡಿರಿ ನೋಡಿರಿ. ಹಿಂಗೆ ನೀರು ಪಳ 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 ಕುದಿಯೋ ಮುಂದಾಗ ಹಾಕಿಬಿಟ್ವಿ ಅಂದ್ರೆ ಒಂದು 5 ನಿಮಿಷಕ್ಕೆ ಮ್ಯಾಲೆ ಬಂದ್ಬಿಡ್ತಾವೆ ನೋಡಿರಿ ಎಲ್ಲ. ಸ್ವಲ್ಪ ಇನ್ನು ನೆಗಡಿ ಕೆಮ್ಮ ಕಡಿಮೆ ಆಗವಲ್ದ್ರಿ, ಸುಸ್ತು ಆಗ್ಬಿಟ್ಟೈತಿ ಸ್ವಲ್ಪ. ಮತ್ತು ಬ್ಲಾಗ್ ಅಂತ ಮಾಡಕ್ಕೆ ಬೇಕಲ್ರಿ, ಹಿಂಗಾಗಿ ಮಾಡಾತಿ ನಾನು.
ಸ್ವಲ್ಪ ದನ್ನಿನ ಕೆಟ್ಬಿಟ್ಟೈತಿ ಎಣ್ಣೆದು ತಿನ್ನೋದ್ಕಿನ್ನ ಮಾಡಿ ಎಣ್ಣೆದು ವಾಸನೆಗೆ ಸುಸ್ತಾದಂಗೆ ಆಗ್ಬಿಡ್ತು ನೋಡ್ರಿ. ಈಗ ನೋಡ್ರಿ ಕಡುಬು ಕುದ್ದ ಬಿಟ್ಟು ಒಂದು 5 ನಿಮಿಷನಾಗ. ಈಗ ಅವ್ನ ತೆಗೆದು ಡೈರೆಕ್ಟ್ ಹಂಗೆ ಇಡಬಾರ್ದ್ರಿ, ಸ್ವಲ್ಪ ನೀರಾಗ ತಣ್ಣೀರಾಗ ನೆನೆ ಇಟ್ಕೋಬೇಕ್ರಿ. ಒಂದು 2 ಸೆಕೆಂಡ ತಣ್ಣೀರಾಗ ಹಾಕ್ಕೊಂಡು ಆಮೇಲೆ ತೆಗೆದು ಒಂದು ಅರ್ಬಿ ಹಾಕಿದ್ದ ರೊಟ್ಟಿ ಪುಟ್ಯಾಗ ಹಾಕ್ಬಿಡ್ಬೇಕು ನೋಡ್ರಿ. ಅಂದ್ರೆ ನೀರು ಎಳೆದು ಬಿಡ್ತಾವೆ ಅವು, ನೀರು ಹಿಡ್ಕೊಳಂಗಿಲ್ಲ, ಹಂಗೆ ಜಾರ್ತಿರ್ತಾವೆ ನೋಡ್ರಿ. ಏನು ಈಗ ಹೊರಗೆ ರೋಡ್ ಸೈಡ್ ಮೋಮೋಸ್ ಗಿಮೋಸ್ ಅಂತ ತಿಂತೀವಲ್ರಿ, ಇದು ಸ್ವೀಟ್ ಮೋಮೋಸ್ ಅನ್ಕೋರಿ, ಅಷ್ಟು ಚಲೋ ಇರ್ತದೆ ನೋಡ್ರಿ. ಒಮ್ಮೆ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಿ ಅಂಥೇಳಿ ಕಮೆಂಟ್ ಮಾಡಿರಿ ನನಗೆ. ಇಷ್ಟ ಆಗಿಂದ ಈಗ ಎಡೆ ಮಾಡಿಬಿಡೋಣ ನೋಡ್ರಿ, ನಾಗಪ್ಪನ ಪೂಜೆ ಮಾಡೋಣ. ಇದು ಅರ್ಬಿದು ಹಿಂಗೆ ಮ್ಯಾಲೆ ಮುಚ್ಚಿಬಿಟ್ವಿ ಅಂದ್ರೆ ಚೆಂದಾಗಿ ಹಂಗೆ ಬೆಚ್ಚಗಿರ್ತಾವೆ ನೋಡ್ರಿ. ಈಗ ನಮ್ಮ ಮನೆಯವ್ರಿಗೆ ಪೂಜೆ ಮಾಡಪ್ಪ ಅಂತಂದ್ವಿ, ಹಿಂಗಾಗಿ ಪೂಜೆ ಮಾಡತ್ತಾರ್ರಿ ಅವರು. ನೋಡ್ರಿ ನಮ್ಮ ಮನೆಯವರು ಪೂಜೆ ಮಾಡತ್ತಿದ್ರು. ಹಿಂಗಾಗಿ ಮೊದ್ಲು ನಾಗಪ್ಪನ ಅವಾಗೆಲ್ಲ ಹುತ್ತದ ಮಣ್ಣು ತೊಗೊಂಬಂದು ನಾಗಪ್ಪನ ಮಾಡ್ತಿದ್ರಂತ್ರಿ. ಈಗೆಲ್ಲ ಯಾರು ಹುತ್ತ ಹುಡ್ಕೋತ ಹೋಕ್ಕಾರ್ರಿ, ಮನ್ಯಾಗ ಮನೆ ಮುಂದೆ ಮಾರಕ್ಕೆ ಬಂದ್ಬಿಡ್ತಾವ್ರ. ಹಿಂಗಾಗಿ ಅವಾಗ ತೊಗೊಂಡು ಇಟ್ಕೊಂಡ್ಬಿಡ್ತೀವಿ ನಾಗಪ್ಪನ.
ಈಗ ನಾಗಪ್ಪನ ಒಂದು ತಾಟ್ನ್ಯಾಗ ಜಗಲಿ ಮೇಲೆ ಇಟ್ಕೊಂಡು ಬೆಳ್ಳಿ ನಾಗಪ್ಪನ ಮುಂದೆ ಇಟ್ಕೊಂಬಿಡನ್ರಿ. ದಿನಾ ಮನ್ಯಾಗ ಪೂಜೆ ಮಾಡ್ತೀವಲ್ಲ ನಾಗಪ್ಪನ ಮುಂದೆ ಇಟ್ಕೊಂಡು ಅದಕ್ಕೆ ಕುಂಕುಮ ಮತ್ತು ವಿಭೂತಿ ಗೆಜ್ಜೆ ವಸ್ತ್ರ ಹಾಕ್ಬೇಕ್ರಿ. ಇವತ್ತು ನಿನ್ನೇನು ಹಾಕಿರಂಗಿಲ್ಲ ರೀ, ಹೊರಗೆ ಹಾಲು ಹಾಕಿದಾಗ ನೋಡಿರಿ ದೀಪನೂ ಹಚ್ಚೇ ಬಿಟ್ಟರು. ಹಚ್ಚಿ ಈಗ ನೋಡಿರಿ ಅದಕ್ಕೆ ಎಲ್ಲ ನಾಗಪ್ಪಗೆ ಎಡಿನೂ ಮಾಡೀವಿ. ಈಗ ಊದಿನ ಕಡ್ಡಿ ಬೆಳಗಿ ಕಾಯಿ ಹೊಡೆದು ಬಿಡ್ತಾರೆ ನೋಡಿರಿ. ಕಾಯಾಗ ಒಂದು ಸ್ವಲ್ಪ ಬೆಲ್ಲ ಇಡ್ಬೇಕ್ರಿ. ಕಾಯಾಗ ಬೆಲ್ಲ ಇಟ್ಟು ಹಾಲು ಹಾಕ್ಬೇಕು ನೋಡಿರಿ. ಒಬ್ಬೊಬ್ರು ಒಬ್ಬೊಬ್ರು ಹಾಲು ಹಾಕ್ಕೊಂತ ನನ್ನ ಪಾಲು, ನಮ್ಮ ಅಪ್ಪನ ಪಾಲು, ನಮ್ಮ ಅವ್ವನ ಪಾಲು, ನನ್ನ ಹೆಂಡ್ತಿ ಪಾಲು ಅಂತೇಳಿ ಹಾಲು ಹಾಕ್ತಾರೆ ರೀ. ಹಂಗೆ ನೋಡಿರಿ ನಾವು ಇವತ್ತು ಸಾರು, ಸೌತೆಕಾಯಿ ಪಲ್ಯ, ನವಣಕ್ಕಿ ಮತ್ತು ಕುಚ್ಚುಗಡುಬು ಮಾಡಿದ್ವಿ, ತುಪ್ಪ ಭಾರಿ ಮಸ್ತಾಗಿತ್ತು ನೋಡಿರಿ ಎಲ್ಲ ನಮ್ಮದು ಹಬ್ಬ. ಎಲ್ಲರೂ ಅಕ್ಕ ತಂಗಿಯರು ಬಂದು ಹಾಲು ಹಾಕಿ ಹೋದ್ರು ನೋಡಿರಿ. ನೋಡಿರಿ ನಮ್ಮ ತಮ್ಮರು ಹಾಲು ಹಾಕಕತ್ತಾರ. ಕಣ್ಣಿಗೆ ಹಾಲು ಒರೆಸ್ಕೊಂಡ್ವಿ ಅಂದ್ರೆ ಕಣ್ಬ್ಯಾನ್ ಬರಂಗಿಲ್ಲ ಅಂತ್ರಿ ಹಿರಿಯರು ಹೇಳ್ತಾರೆ ನೋಡಿರಿ. ನಮ್ಮ ನನ್ನ ಚಾನಲ್ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನೋಟಿಫಿಕೇಷನ್ ಬೆಲ್ ಬಟನ್ ಒತ್ತಿರಿ. ಮತ್ತು ಮುಂದಿನ ಬ್ಲಾಗ್ನಾಗ ಸಿಗ್ತೀನಿ ರೀ.